ನಿಮ್ಮ ಮನೇಲೂ ಪಾಟಲ್ಲಿರುವ ಮಣ್ಣು ಇದೇ ಥರ ಗಟ್ಟಿಯಾಗಿದೆಯಾ? ಗಿಡ ಎಲ್ಲ ಒಣಗಿ ಒಣಗಿ ಹೋಗ್ತಾ ಇದೆಯಾ? ಫ್ರೆಂಡ್ಸ್, ನಾವು ಗಿಡಗಳನ್ನು ಬೆಳೆಸಿದಾಗ ಅವು ಚೆನ್ನಾಗೇ ಹೂವು ಬಿಟ್ಟು ಹಣ್ಣು ಬಿಟ್ಟರೆ ಎಷ್ಟು ಇಷ್ಟ ಆಗತ್ತಲ್ವಾ? ಒಂದೊಂದು ಸಲ ಏನಾಗುತ್ತೆ, ನಾವು ಗಿಡವನ್ನು ತರ್ತೀವಿ, ಪಾಟಲ್ಲಿ ಹಾಕ್ತೀವಿ, ಆದರೆ ಮಣ್ಣೆಲ್ಲ ಸಿಕ್ಕಾಪಟ್ಟೆ ಡ್ರೈ ಆಗುತ್ತೆ, ಅಂದರೆ ಗಟ್ಟಿ ಆಗುತ್ತೆ ಒಂಥರ. ಆ ಗಟ್ಟಿ ಆಗೋದ್ರಿಂದ ಗಿಡ ಎಲ್ಲ ಒಣಗ್ತಾ ಬರುತ್ತೆ. ಡೈಲಿ ನೀರು ಹಾಕಿದರೂ ಕೂಡ ಅದು ಮತ್ತೆ ನೀರನ್ನು ಅಬ್ಸರ್ವ್ ಮಾಡುತ್ತೆ, ಮತ್ತೆ ಅದು ಮತ್ತೆ ಮಣ್ಣು ಗಟ್ಟಿಯಾಗತ್ತೆ. ಆದರೆ ಈ ರೀತಿ ಮಾಡೋದ್ರಿಂದ ನಿಮ್ಮ ಗಿಡದ ಮಣ್ಣು ತುಂಬಾ ಮೃದುವಾಗಿರುತ್ತೆ, ಗಿಡ ತುಂಬ ಚೆನ್ನಾಗಿ ಬೆಳೀಲಿಕ್ಕೆ, ಅದರ ರೂಟ್ ಅಂದರೆ ಅದರ ಬೇರು ಕೂಡ ಚೆನ್ನಾಗಿ ಆಳವಾಗಿ ಬೆಳೀಲಿಕ್ಕೆ, ಸ್ಪ್ರೆಡ್ ಆಗಲಿಕ್ಕೆ, ಮತ್ತು ಗಿಡ ತುಂಬ ಎಲೆಗಳಿಂದ ಕೂಡಿ ಮತ್ತು ಹೂವು ಹಣ್ಣು ಆಗಲಿಕ್ಕೆ ತುಂಬಾ ಇದು ಒಂದು ಪೋಷಕಾಂಶವನ್ನು ಕೂಡ ಒದಗಿಸುತ್ತೆ. ಹಾಗಾದರೆ ಬನ್ನಿ, ಪಾಟಲ್ಲಿರುವಂಥ ಗಟ್ಟಿಯಾದಂಥ ಮಣ್ಣು ಮೃದುವಾಗಲಿಕ್ಕೆ, ಗಿಡಗಳು ಚೆನ್ನಾಗಿ ಬೆಳೀಲಿಕ್ಕೆ ಏನು ಮಾಡಬೇಕು ಅನ್ನೋದನ್ನು ನೋಡೋಣ. ಅದಕ್ಕೂ ಮೊದಲು hello friends, welcome to Geetha ಸಂಸಾರ ಸಂತೆ. ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ತುಂಬ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ಆದರೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ನೀವು ಪ್ರೆಸ್ ಮಾಡೋದಿಲ್ಲ. ನೀವು ಅದನ್ನು ಪ್ರೆಸ್ ಮಾಡಿದರೆ ಮಾತ್ರ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಬನ್ನಿ, ಹಾಗಾದರೆ ನಾವೇನು ಮಾಡಬೇಕು ಅಂದರೆ, ನಾವು ದಿನಾನು ಅನ್ನ ಮಾಡಲಿಕ್ಕೆ ನೋಡಿ ಅಕ್ಕಿ ತೊಳಿತೀವಲ್ವ, ಆ ಅಕ್ಕಿ ತೊಳೆದಂಥ ನೀರನ್ನು ಇನ್ಮೇಲೆ ಬಿಸಾಕ್ಬಿಡಿ, ಅದನ್ನು ಹಾಗೆ ಇಟ್ಕೊಳ್ಳಿ. ಇದು ತುಂಬಾ ನಮ್ಮ ಗಿಡಗಳಿಗೆ ಒಳ್ಳೆಯದು. ಫಸ್ಟ್ ಒಂದು ಸಲ ನೀವು ಅಕ್ಕಿ ತೊಳೆದ ಮೇಲೆ ನೀರನ್ನು ಚೆಲ್ಲಿ, ಎರಡನೇ ಸಲ ಅಕ್ಕಿ ತೊಳಿತೀರಲ್ಲ, ಆ ನೀರನ್ನು ನೀವು ತಗೊಂಡು ನೋಡಿ, ಇಲ್ಲಿ ನಾನು ಎರಡು ಲೋಟ ಅಕ್ಕಿ ತೊಳೆದ ನೀರನ್ನು ತಗೊಳ್ತಾ ಇದ್ದೀನಿ. ಇಲ್ಲಿ ನಾನು ಕಡಿಮೆ ಪ್ರಮಾಣದಲ್ಲಿ ತಯಾರಿ ಮಾಡೋದನ್ನು ಹೇಳ್ತಾ ಇದ್ದೀನಿ. ನೀವು ತುಂಬ ಗಿಡ ಇತ್ತು ಅಂದರೆ ಜಾಸ್ತಿ ಪ್ರಮಾಣದಲ್ಲೂ ತಯಾರಿ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ಅಕ್ಕಿ ತೊಳೆದ ನೀರನ್ನು ನಾನು ಎರಡು ಗ್ಲಾಸ್ ತಗೊಳ್ತಾ ಇದ್ದೀನಿ. ನೀವು ಗಮನದಲ್ಲಿ ಮುಖ್ಯವಾಗಿ ಇಟ್ಕೊಳ್ಬೇಕಾದಂಥ ಅಂಶ ಅಂದರೆ, ಫಸ್ಟ್ ಟೈಮ್ ನೀವು ಅಕ್ಕಿ ತೊಳೆದ ನೀರನ್ನು ಅದನ್ನು ಹೊರಗೆ ಚೆಲ್ಬಿಡಿ, ಯಾಕಂದರೆ ಅದರಲ್ಲಿ ಪ್ರಿಸರ್ವೇಟಿವ್ ಆ್ಯಡ್ ಮಾಡಿರ್ತಾರೆ. ಹಾಗಾಗಿ ಎರಡನೇ ಸಲ ತೊಳಿತೀರಲ್ಲ, ಆ ನೀರನ್ನು ನೋಡಿ ಈ ಥರ ಒಂದು ಬಾಟಲಿಗೆ ಹಾಕಿ ನೀವು ಕ್ಲೋಸ್ ಮಾಡಿ ಇಟ್ಬಿಡಿ. ಒನ್ ಡೇ ನೀವು ಇಟ್ಟರೆ ಸಾಕಾಗತ್ತೆ. ಈ ರೀತಿ ನೀವು ಒಂದು ದಿನ ಇದನ್ನು ಇಡುವುದರಿಂದ ಇದು ಚೆನ್ನಾಗಿ ಫರ್ಮೇಟೆಡ್ ಆಗುತ್ತೆ. ಅಂದರೆ ನಾವು ದೋಸೆ ಹಿಟ್ಟು ಹೇಗೆ ಒನ್ ಡೇ ಇಡ್ತೀವೋ ಅದೇ ರೀತಿ ಇದು ಸಹ ಚೆನ್ನಾಗಿ ಹುಳಿ ಬರುತ್ತೆ. ಇದರಲ್ಲಿ ಒಂದು ನ್ಯಾಚುರಲ್ ಆದಂಥ ಗುಡ್ ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗುತ್ತೆ. ಇವಾಗ ಒನ್ ಡೇ ಆದಮೇಲೆ ನೀವು ಇದನ್ನು ನೋಡಿ ಓಪನ್ ಮಾಡಿ ನೋಡಿ, ಈ ರೀತಿ ಆಗಿರುತ್ತೆ ನೋಡಿ.
ಇದಕ್ಕೆ ಏನು ಮಾಡಬೇಕು ಅಂದರೆ ನಾವು ಹಾಲನ್ನು ಸೇರಿಸ್ಬೇಕು. ಅಂದರೆ ನೀವು ಹಸಿ ಹಾಲು ಅಂದರೆ ಅದನ್ನು ಕಾಯಿಸಿರಬಾರ್ದು, ಅಂಥ ಹಾಲನ್ನು ನಾವು ಎರಡು ಗ್ಲಾಸ್ ಹಾಲನ್ನು ಇದಕ್ಕೆ ಸೇರಿಸೋಣ. ಇವಾಗ ನೀವು ಕೇಳ್ಬೋದು, ಮೇಡಮ್ ಪಾಕೆಟ್ ಹಾಲು ಸೇರಿಸ್ಬೋದಾ ಅಂಥೇಳಿ. ಆರಾಮಾಗಿ ಫ್ರೆಶ್ ಆದಂಥ ಪಾಕೆಟ್ ಹಾಲನ್ನೇ ಸೇರಿಸಿ, ಆದರೆ ಅದನ್ನು ಬಿಸಿ ಮಾಡಿ ಬಿಸಿ ಮಾಡೋದು ಬೇಡ, ಫ್ರೆಶ್ ಆಗಿರಬೇಕು ಅಂಥ ಹಾಲನ್ನು ನೀವು ಸೇರಿಸಿ. ನೋಡಿ, ಎರಡು ಗ್ಲಾಸ್ ಫ್ರೆಶ್ ಆದಂಥ ಹಾಲನ್ನು ನಾವು ಇದಕ್ಕೆ ಸೇರಿಸ್ಬೇಕು. ಇವಾಗ ಸ್ವಲ್ಪ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಈ ರೀತಿ ನೋಡಿ, ಇದಂತೂ ನಮ್ಮ ಗಿಡಗಳಿಗೆ ಅಮೃತ ಥರ ಕೆಲಸ ಮಾಡುತ್ತೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಇವಾಗ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ಇದನ್ನು ನಾವು ಕ್ಯಾಪ್ ಹಾಕ್ಬಿಟ್ಟು ಒಂದು ತಣ್ಣಗಿರುವ, ಅಂದರೆ ತುಂಬ ಬಿಸಿಲಿನಲ್ಲಿ ಇಡೋಕ್ಕೆ ಹೋಗಬೇಡಿ, ಒಂದು ಬೆಚ್ಚಗಿನ ರೂಮಲ್ಲಿ, ಅಂದರೆ ಸ್ವಲ್ಪ ಕತ್ತಲೆ ಇರೋ ಕಡೆ ಈ ಬಾಕ್ಸನ್ನು ಇಟ್ಬಿಡಿ. ಇದನ್ನು ನಾವು ಒನ್ ಡೇ ಹಾಗೆ ಇಡಬೇಕು. ಒಂದು ದಿನ ಆದಮೇಲೆ ನಾವು ಇದನ್ನು ಓಪನ್ ಮಾಡಿ ನೋಡಿದಾಗ ನೋಡಿ ಎಷ್ಟು ಚೆನ್ನಾಗಿ ಇದು ಮೇಲ್ಗಡೆ ಒಂದು ಲೇಯರ್ ಬಂದಿದೆ ನೋಡಿ, ಹಾಲು ಚೆನ್ನಾಗಿ ಫರ್ಮೇಟೆಡ್ ಆಗಿದೆ ನೋಡಿ. ಕೆಳಗಡೆ ತಿಳಿಯಾದಂಥ ನೀರು ಉಳಿದಿದೆಯಲ್ವ. ಈ ರೀತಿ ಫಾರ್ಮೇಟಿಂಗ್ ಆಗೋದ್ರಿಂದ ಒಂದು ಒಳ್ಳೆ ಬ್ಯಾಕ್ಟೀರಿಯಾ ಇದರಲ್ಲಿ ಬೆಳೆದಿರುತ್ತೆ. ಅದನ್ನು ನಾವು ಲ್ಯಾಕ್ಟಿಕ್ ಆ್ಯಸಿಡ್ ಅಂತ ಕರಿತೀವಿ. ಇದು ನ್ಯಾಚುರಲ್ ಆದಂಥ ಲ್ಯಾಕ್ಟಿಕ್ ಆ್ಯಸಿಡ್ ಆಗಿದೆ. ಇದು ಪ್ಲ್ಯಾಂಟ್ಗಳು ಗ್ರೋ ಆಗಲಿಕ್ಕೆ ತುಂಬಾ ಒಳ್ಳೆಯದು. ನಾವೇನು ಮಾಡಬೇಕು ಅಂದರೆ ಮೇಲೆ ಇರುವಂತಹ ನೋಡಿ ಈ ರೀತಿಯ ಗಟ್ಟಿ ಪದಾರ್ಥ ಅಂತೀವಲ್ಲ, ಮೊಸರು ಥರ ಬಂದಿರುತ್ತೆ ಮೇಲ್ಗಡೆ, ಇದನ್ನು ನಾವು ತೆಗಿಬೇಕು. ಇದನ್ನು ನೀವು ಗಿಡಗಳಿಗೆ ಹಾಕೋದು ಬೇಡ, ಇದು ವೇಸ್ಟೇ, ಇದನ್ನು ನೀವು ಬಿಸಾಕ್ಬೋದು. ನೋಡಿ, ನಮಗೆ ಬೇಕಾಗಿದ್ದು ತಿಳಿ ತಿಳಿ ನೀರು ನಮಗೆ ಬೇಕು. ಅದು ಮೇಲ್ಗಡೆ ಬಂದಿರುತ್ತಲ್ಲ, ಅದನ್ನೆಲ್ಲ ನೀವು ಜೆಂಡು ಅಂತ ಹೇಳ್ತೀವಿ, ಅದನ್ನೆಲ್ಲ ತೆಗೆದುಬಿಡಿ. ಇದನ್ನು ನಾವು ಒಂದು ಒಳ್ಳೆ ಏರ್ ಟೈಟ್ ಬಾಟ್ಲಿಗೆ ಹಾಕಿಟ್ಕೊಳ್ಬೋದು. ನೋಡಿ, ನೀವು ಇದನ್ನು ಎರಡು ಮೂರು ತಿಂಗಳು ಕೂಡ ಆರಾಮಾಗಿ ಯೂಸ್ ಮಾಡ್ಬೋದು. ಈ ರೀತಿ ಒಂದು ಒಳ್ಳೆ ಬಾಟಲಿಗೆ ಹಾಕಿಟ್ಕೊಂಡ್ರೆ ನೋಡಿ ಚೆನ್ನಾಗಿರುತ್ತೆ. ಇದಂತೂ ಮಣ್ಣು ಸಾಫ್ಟಾಗಿರಲಿಕ್ಕೆ, ಮಣ್ಣು ಮೃದುವಾಗಲಿಕ್ಕೆ ತುಂಬಾ ಒಳ್ಳೆಯದು. ಗಿಡಗಳು ಬೆಳಿಲಿಕ್ಕೆ, ಗಿಡಗಳು ಚೆನ್ನಾಗಿ ಹೂ ಬಿಡಲಿಕ್ಕೆ, ಎಲೆ ಆಗಲಿಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ಇದನ್ನು ಗುಲಾಬಿ ಗಿಡ, ದಾಸವಾಳ ಗಿಡ, ತುಳಸಿ ಗಿಡ, ತರಕಾರಿ ಗಿಡಗಳಿಗೆ ಕೂಡ ನೀವು ಇದನ್ನು ಹಾಕ್ಬೋದು. ನಾನು ಇದನ್ನು ಸಿಂಪಲ್ಲಾಗಿ ಮನೇಲೇ ನಾವು ಇದನ್ನು ಹೇಗೆ ತಯಾರಿ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಯಾಕಂದರೆ ತುಂಬ ಜನ ಮನೇಲಿ ಪ್ಲ್ಯಾಂಟ್ಗಳನ್ನು, ಗಿಡಗಳನ್ನು ಬೆಳೆಸ್ಕೊಂಡಿರ್ತಾರಲ್ವ, ಆ ಗಿಡಗಳು ಪಾಟಲ್ಲಿರುವ ಮಣ್ಣು ಗಟ್ಟಿಯಾದರೆ, ಇಲ್ಲ ಗಿಡ ಚೆನ್ನಾಗಿ ಬೆಳೀಲಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ. ನಾನು ಅದಕ್ಕೋಸ್ಕರ ನಿಮಗೋಸ್ಕರನೇ ಸಿಂಪಲ್ಲಾಗಿ ಮನೇಲಿ ಒಂದು ಒಳ್ಳೆಯ ಲ್ಯಾಕ್ಟಿಕ್ ಆ್ಯಸಿಡನ್ನು ಹೊಂದಿರುವಂತಹ ಒಂದು ಲಿಕ್ವಿಡನ್ನು ಹೇಳ್ತಾ ಇದ್ದೀನಿ. ಆರಾಮಾಗಿ ನೀವು ಇದನ್ನು ತಯಾರಿ ಮಾಡಿಟ್ಕೊಂಡ್ರೆ ನೀವು ಎಲ್ಲ ಗಿಡಗಳಿಗೂ ಇದನ್ನು ಯೂಸ್ ಮಾಡ್ಬೋದು. ಇದನ್ನು ನಾವು ಎಷ್ಟು ಪ್ರಮಾಣದಲ್ಲಿ ಯೂಸ್ ಮಾಡಬೇಕು ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ ಫ್ರೆಂಡ್ಸ್. ಇವಾಗ ನೋಡಿ, ನಾನಿಲ್ಲಿ ಒಂದು ಜಗ್ಗಾಗುವಷ್ಟು ನೀರನ್ನು ತೊಗೊಂಡಿದ್ದೀನಿ. ಮಿನಿಮಮ್ ಒಂದು ಲೀಟ್ರ್ ನೋಡಿ ನೀರಿದೆ ಇದರಲ್ಲಿ. ಇದಕ್ಕೆ ನೀವು ಟೆನ್ ಎಮ್ ಎಲ್ ಅಷ್ಟು ಈ ಲಿಕ್ವಿಡ್ ವಾಟರ್ ಇದೆಯಲ್ಲ ಅದನ್ನು ನೀವು ಹಾಕ್ಕೊಳ್ಬೇಕಾಗತ್ತೆ. ನಾನು ಮೊದಲೇ ಹೇಳಿದಾಗೆ ನಿಮ್ಮಲ್ಲಿ ಎಷ್ಟು ಗಿಡಗಳಿದೆ, ತುಂಬ ಗಿಡಗಳಿದ್ದರೆ ಇನ್ನೂ ಜಾಸ್ತಿ ಪ್ರಮಾಣದಲ್ಲಿ, ಅಂದರೆ ನೀವು ಒಂದು ಬಕೆಟ್ ನೀರು ತೊಗೊಂಡ್ರೆ ಅದಕ್ಕೆ ಬೇಕಾದರೆ ಒಂದು ಜಗ್, ಅಂದರೆ ಈಗ ಒಂದು ಟೆನ್ ಲೀಟರ್ ಬಕೆಟ್ ಇದ್ದರೆ ನೀವು ಒನ್ ಲೀಟ್ರನ್ನ ಅದಕ್ಕೆ ಆ್ಯಡ್ ಮಾಡಿ ನೋಡಿ. ಆ ಲೆಕ್ಕದಲ್ಲಿ ನೀವು ಇದನ್ನು ಯೂಸ್ ಮಾಡ್ಕೊಳ್ಳಿ. ನೀರಿಗೆ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಯಾಕಂದರೆ ನೀರಲ್ಲಿ ಚೆನ್ನಾಗಿ ಅದು ಕರಗಬೇಕು, ಡೈಲ್ಯೂಟ್ ಆಗಬೇಕು. ಹಾಗಾಗಿ ನೋಡಿ, ಇವಾಗ ಇದನ್ನು ನೀವು ಎಷ್ಟು ಗಿಡಗಳು ಹಾಕ್ಕೊಂಡಿದ್ದೀರೋ ಪಾಟಿಗೆ ಚೆನ್ನಾಗಿ ಆ ಮಣ್ಣಿಗೆ ನೀಟಾಗಿ ಇದನ್ನು ಹಾಕಬೇಕು. ಇದು ಮಣ್ಣನ್ನು ಮೃದು ಮಾಡೋದೊಂದೇ ಅಲ್ಲ, ಗಿಡಗಳು ಚೆನ್ನಾಗಿ ಬೆಳಿಲಿಕ್ಕೂ ಕೂಡ ಇದು ಸಹಾಯ ಆಗುತ್ತೆ. ಇವಾಗ ನೋಡಿ, ಒಂದು ಪಾಟ್ ತೋರಿಸ್ತಾ ಇದ್ದೀನಿ ಎಷ್ಟು ಮಣ್ಣು ಗಟ್ಟಿಯಾಗಿದೆ ಅಂತ ಹೇಳಿ. ಈ ಥರ ಗಟ್ಟಿ ಆಗಿಬಿಟ್ರೆ ಬೇರೆಲ್ಲ ಒಣ್ಕೊಂಡ್ಬಿಡುತ್ತೆ, ಗಿಡ ಬೆಳೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೋಡಿ, ಈಗ ನಾವು ತಯಾರಿಸಿದಂಥ ಲಿಕ್ವಿಡನ್ನು ಇದಕ್ಕೆ ಹಾಕಿದರೆ, ಈ ನೀರನ್ನು ಹಾಕೋದ್ರಿಂದ ಮಣ್ಣು ಎಷ್ಟು ಮೃದು ಆಗುತ್ತೆ ಗೊತ್ತಾ? ಅದರಲ್ಲೂ ಈ ಬೇಸಿಗೆಯಲ್ಲಿ ಮಣ್ಣು ತುಂಬಾ ಗಟ್ಟಿಯಾಗಿರುತ್ತೆ, ಬೇಗ ಗಟ್ಟಿಯಾಗತ್ತೆ. ನೀವು ಈ ರೀತಿಯ ಲಿಕ್ವಿಡನ್ನು ತಯಾರಿ ಮಾಡಿ ಡೈಲಿ ನೀವು ಹಾಕೋದ್ರಿಂದ ಮಣ್ಣು ತುಂಬಾ ಮೃದು ಆಗುತ್ತೆ. ಅಟ್ಲೀಸ್ಟ್ ವಾರಕ್ಕೆ ಒಂದು ಮೂರ್ನಾಲ್ಕು ಸಲನಾದರೂ ಹಾಕಿ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ನಿಮ್ಮ ವೀಡಿಯೋಗಳು ಸಿಗ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ನೀವು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಇರುತ್ತೆ, ಅದನ್ನು ನೀವು ಪ್ರೆಸ್ ಮಾಡೋದಿಲ್ಲ. ಹಾಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಆವಾಗ ನನ್ನ ಎಲ್ಲ ವೀಡಿಯೋಗಳು ನಿಮಗೆ ಫಸ್ಟ್ ತಲುಪತ್ತೆ. ಓಕೆ, ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವೀಡಿಯೋದೊಂದಿಗೆ. Till then be happy, take care, bye.